Hi friends, welcome back to my YouTube channel. Friends, ಇವತ್ತು ಸೋಮವಾರ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಏನಪ್ಪ ಅಂತೇಳಿದರೆ, ನಾನು ಫಾಸ್ಟಿಂಗಲ್ಲಿದ್ದೀನಿ. So after a long time, ಅಂದರೆ ತುಂಬ ವರ್ಷ ಆಗೋಗಿತ್ತು ನಾನು ಉಪವಾಸ ಅಂತ ಮಾಡಿ. ಅಂದರೆ ಒನ್ ಟೈಮ್ ಕೂಡ ಊಟನ ಸ್ಕಿಪ್ ಮಾಡ್ತಾ ಇರಲಿಲ್ಲ ನಾನು. ಒನ್ ಟೈಮ್ ಸ್ಕಿಪ್ ಮಾಡಿದ್ರೆ ನನಗೆ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ, ಅಂದರೆ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ಯಾವುದೇ ಕಾರಣಕ್ಕೂ ಊಟ ಸ್ಕಿಪ್ ಮಾಡ್ತಾ ಇರಲಿಲ್ಲ. ಬಟ್ ಒಂದೊಳ್ಳೆ ಪರ್ಪಸ್ಗೋಸ್ಕರ ಎವ್ರಿ ಸೋಮವಾರ 12 o'clockವರೆಗೂ ಉಪವಾಸ ಇರೋಣ ಅಂತ ಹೇಳಿ ಸೊ ಉಪವಾಸನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಏನೂ ತಿನ್ನಲ್ಲ, ಬರೀ ಒಂದು ಗ್ಲಾಸ್ ವಾಟರ್ ಬಿಟ್ಟರೆ ಇನ್ನೇನು ತೊಗೊಳ್ದಲೇನೆ ಹಾಗೆ ಇರೋದು. ಈಗ ವಾಟರ್ನು ಕುಡಿದಂಗೆ ಇದ್ಬಿಟ್ರೆ ಆಗೋದಿಲ್ಲ. ಸೊ ಹಾಗಾಗಿ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಮನೇಲಿ ಪೂಜೆ ಮಾಡಿ ಟೆಂಪಲ್ಗೆ ಹೋಗಿ ಬಂದುಬಿಟ್ಟು ಇದ್ದೀನಿ. ಇನ್ನೂ 12 o'clock ಆಗಿಲ್ಲ, ಇನ್ನೂ 10:30 ಆಗಿದೆ, ಇನ್ನೂ 1.5 ಗಂಟೆ ಹಾಗೇ ಇರಬೇಕು. 12 ಗಂಟೆಗೆ ಉಪವಾಸನ ಮುರಿಬೇಕು. ಏನಾದರೂ ಫ್ರೂಟ್ಸಿಂದ ನನ್ನ ಏನು ಡಯಟ್ನ ಸ್ಟಾರ್ಟ್ ಮಾಡಬೇಕು. ಸೊ 51 ವೀಕ್ ಇರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅಂದರೆ 51 ವೀಕು ಮಧ್ಯದಲ್ಲಿ ಮಿಸ್ ಆಗುತ್ತೆ. ಸೊ ಹಾಗಾಗಿ 51 ವೀಕ್ ಅಂತ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾಘ ಮಾಸ ಕೂಡ ಇರೋದ್ರಿಂದ ತುಂಬ ಒಳ್ಳೆಯದು. ಸೊ ಏನಕ್ಕೆ ಈ ಥರ ಮಾಡ್ತಾಯಿದ್ದೀನಿ, ಏನಾಗುತ್ತೆ ಅಂತ ಅದು ನಾನು ಅಂದ್ಕೊಂಡಿರೋ ಸಕ್ಸಸ್ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ ಖಂಡಿತ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಟಿಫಿನ್ ಎಲ್ಲ ಮಾಡಾಯಿತು. ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳಿಗೆ ಟಿಫಿನ್ ಮಾಡಿದ್ದೆ ಅಷ್ಟೇ. ನಾನು ಖಾರ ಪೊಂಗಲ್ ಮಾಡಿದ್ದೆ. ಸೊ ನಾನೇನು ತಿಂದಿಲ್ಲ. ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ಬೇಕು. ಅಡುಗೆಗೆ ಹೀರೆಕಾಯಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಪಾತ್ರೆ ಎಲ್ಲ ಹಾಗೇ ಇದೆ, ವಾಶ್ ಮಾಡಬೇಕು. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ನನ್ನ ಕೆಲಸನ ಕೂಡ ನಾನು ಮಾಡ್ಕೊಳ್ತೀನಿ. ಸೊ ಬನ್ನಿ. ಇವತ್ತು ಬಟ್ಟೆಗಳು ಬೇರೆ ವಾಶ್ಗೆ ಹಾಕಿದ್ದೆ. ಸೊ ಫಸ್ಟು ಬಟ್ಟೆನೆಲ್ಲ ಮೇಲ್ಗಡೆ ಹಾಕಿ ಹಾರಾಗಿ ಬಂದುಬಿಟ್ರೆ ಅದ್ರ ಪಾಡಿಗೆ ಅದು ಹಾರ್ಕೊಂಡ್ಬಿಡ್ತವೆ ಅಂತ ಹೇಳಿ ಕಿಚನಲ್ಲಿ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಬಟ್ಟೆ ಹೆಂಗಿದ್ರೂ ವಾಶ್ ಆಗಿದ್ದು ಅವನ್ನೆಲ್ಲ ತಗೊಂಡೋಗಿ ಮೇಲ್ಗಡೆ ಹಾಕಿ ಬರೋಣ ಅಂತ ತಕ್ಕೊತಾಗಿದ್ದೆ. ಸೊ ಇದು ಒಂದು 5 ಡೇಸ್ ಬಟ್ಟೆಗಳ್ನ ನಾನು ಒಟ್ಟಿಗೆ ಒಂದು ಸಲ ಹಾಕ್ತೀನಿ. ಅಂದರೆ ವೀಕ್ಲಿ 2 ಟೈಮ್ಸ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊತಿದ್ದೆ, ಬಟ್ ಒಂದೊಂದು ಟೈಮ್ ಮಿಸ್ ಆಗುತ್ತೆ. ಸೊ ಲಾಸ್ಟು ಗುರುವಾರ ಏನೋ ಹಾಕಿದ್ದೆ, ಇವತ್ತು ಸೋಮವಾರ ಹಾಕಿದ್ದೀನಿ. ಡೈಲಿ ಬಟ್ಟೆ ಚೇಂಜ್ ಮಾಡೋದ್ರಿಂದ ಜಾಸ್ತಿನೇ ಇರ್ತವೆ. ಬಟ್ಟೆನೆಲ್ಲ ತಕ್ಕೊಂಡು ಆದಮೇಲೆ ಒಂದು ಕಾಟನ್ ಬಟ್ಟೆಯಿಂದ ವಾಷರ್ನು ಮತ್ತು ಫ್ರಂಟ್ ಡೋರ್ ಇರುತ್ತಲ್ವ, ಸೊ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ಸ್ಮೆಲ್ ಬರೋದಿಲ್ಲ ಮತ್ತು ನೀಟಾಗೂ ಇರುತ್ತೆ. ಈಗ 1 ಮಂತಿಂದ ಹಸ್ಬೆಂಡ್ ಮನೆಗೇನೆ ಊಟಕ್ಕೆ ಬರ್ತಿದ್ದಾರೆ. ಸೊ ಹಂಗಾಗಿ ವರ್ಕ್ ಅನ್ನೋದು ಡೇ ಫುಲ್ ಕಂಟಿನ್ಯೂಸ್ ಆಗ್ತಾನೇ ಇರುತ್ತೆ. ಆವಾಗಂದರೆ ಮಾರ್ನಿಂಗ್ ಕ್ಯಾರಿಯರ್ ತೊಗೊಂಡು ಹೋಗ್ಬಿಡೋರು. ಸೊ ಅಡುಗೆ ತಿಂಡಿ ಎಲ್ಲ ಒಂದೇ ಸಲ ಬೆಳಗ್ಗೆನೇ ಮಾಡ್ತಾಯಿದ್ದೆ. ಸೊ ಕೆಲಸನೂ ಬೆಳಗ್ಗೆನೇ ಆಗೋಗ್ಬಿಡ್ತಿತ್ತು. ಈಗ ಬೆಳಗ್ಗೆ ತಿಂಡಿ ಮಾಡಬೇಕು, ತಿಂಡಿ ಮಾಡಿರೋನೆಲ್ಲ ಒಂದು ಸಲ ವಾಶ್ ಮಾಡಿ ನೀಟ್ ಮಾಡ್ಕೊಳ್ಬೇಕು. ಮತ್ತು ಮಧ್ಯಾಹ್ನಕ್ಕೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಮತ್ತು ಅಡುಗೆ ಆಗಿದ್ದ ಪಾತ್ರೆಗಳ್ನ ಮತ್ತೆ ವಾಶ್ ಮಾಡ್ಕೊಳ್ಬೇಕು, ಮತ್ತೆ ಊಟ ಮಾಡಿ ಮತ್ತೆ ವಾಶ್ ಮಾಡ್ಕೊಳ್ಬೇಕು. ಸೊ ಈ ಥರ ಆಲ್ಮೋಸ್ಟು 2:30 ತನಕ ವರ್ಕ್ ಅನ್ನೋದು ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಅವಾಗ ಕ್ಯಾರಿಯರ್ ತೊಗೊಂಡು ಹೋಗ್ತಿರೋದ್ರಿಂದ ನಂದು ಬೆಳಗ್ಗೆನೇ ಕೆಲಸಗಳೆಲ್ಲ ಮುಗಿದ್ಬಿಡವು. 2 ಗಂಟೆ ತನಕನೂ ಆರಾಮಾಗಿ ಫ್ರೀಯಾಗಿ ಕುತ್ಕೊತಾ ಇದ್ದೆ. ಸೊ ಇವಾಗ ಮಧ್ಯಾಹ್ನ ಮನೆಗೆ ಬರ್ತಾ ಇರೋದ್ರಿಂದ ಕಂಟಿನ್ಯೂಸ್ ಕೆಲಸ ಆಗ್ತಾನೇ ಇರುತ್ತೆ, ಏನೂ ಮಾಡಲಿಕ್ಕಾಗಲ್ಲ. ಹೌಸ್ ವೈಫ್ ರುಟೀನ್ ಅಂದರೆ ಇದೇ ಥರನೇ ಇರುತ್ತೆ, ಆಲ್ಮೋಸ್ಟ್ ಎಲ್ಲರದೂ ಇದೇ ಥರನೇ ಇರುತ್ತೆ. ನಾನು ನೈಟು ಮೊಸರು ಹೆಪ್ಪಾಕಿದ್ದೆ. ಆ ನಂದಿನಿ ಸ್ಪೆಷಲ್ ಮಿಲ್ಕ್ ಬರುತ್ತಲ್ವ, ಸೊ ಅದರಲ್ಲಿ ಮೊಸರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟ್, ಮತ್ತು ತಿಕ್ಕಾಗೂ ಸ್ವಲ್ಪ ಇರುತ್ತೆ. ನಾರ್ಮಲ್ ಹಾಲಲ್ಲಿ ಮಾಡಿಕೊಂಡ್ರೆ ಬೇಗ ನೀರು ಹೊಡೆದ್ಬಿಡುತ್ತೆ ಮತ್ತು ಅಷ್ಟು ತಿಕ್ನೆಸ್ ಆಗಿರೋದಿಲ್ಲ. ನಂದಿನಿ ಸ್ಪೆಷಲ್ ಮಿಲ್ಕಲ್ಲಿ ಮೊಸರು ಚೆನ್ನಾಗಿ ಬರುತ್ತೆ. ನಾನು ಶುಭಮ್ ಮಿಲ್ಕ್ನ ಕುಡಿಲಿಕ್ಕೆ ಮತ್ತು ಕಾಫಿಗೆ ಯೂಸ್ ಮಾಡ್ತೀನಿ. ಇನ್ನು ಸ್ಪೆಷಲ್ನ ನಾನು ಈ ಥರ ಮೊಸರು ಹಾಕ್ಕೊಳ್ಲಿಕ್ಕೆ ಯೂಸ್ ಮಾಡ್ತೀನಿ. ಸೊ ಸ್ವಲ್ಪನ ಈಗ ಮಜ್ಜಿಗೆ ಮಾಡ್ಕೊಳ್ಲಿಕ್ಕೆ ಅಂತ ಎತ್ತಿಡ್ತಾ ಇದ್ದೀನಿ, ಇನ್ನು ಉಳಿದಿದ್ದನ್ನ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಸೊ ಇದು ಒಂದು 2 ದಿನ ನಮಗೆ ಮಜ್ಜಿಗೆಗೆ ಬರುತ್ತೆ. ಈಗ ಸಮ್ಮರ್ ಆಗಿರೋದ್ರಿಂದ ಡೈಲಿ 2 ಟೈಮ್ಸ್ ಮಜ್ಜಿಗೆ ಕುಡಿದ್ರೇ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಸೊ ಹಾಗಾಗಿ ಒಂದು ಕಡೆ ಮಜ್ಜಿಗೆ ಅದು ಮಾಡೋಣ ಅಂತ ಹೇಳಿ ಇನ್ನೊಂದು ಕಡೆ ಮೊಸರು ಎತ್ತಿಡ್ತೀನಿ. ಮತ್ತು ಇನ್ನೊಂದು ಕಡೆ ನಾನು ಒಂದು ಕಪ್ಪಷ್ಟು ಕಡಲೆಕಾಳನ್ನ ನೆನೆ ಹಾಕ್ತಾಯಿದ್ದೀನಿ. ಸೊ ಸಂಜೆ ಸ್ನ್ಯಾಕ್ಸ್ಗೆ ಕಡಲೆಕಾಳು ಉಸ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಟೀ ಕಾಫಿ ಜೊತೆ ಚೆನ್ನಾಗಿರುತ್ತೆ. ಸೊ ಇದು ಒಂದು 8 ಅವರು ಚೆನ್ನಾಗಿ ನೆನಿಬೇಕು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಫೇಸ್ ವಾಶ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ತುಂಬ ಎಫೆಕ್ಟಿವ್ ಇರುತ್ತೆ. ಸೊ ಅದು ಬಂದುಬಿಟ್ಟು hydro power face wash ಅಂತ ಹೇಳಿ. ಎಷ್ಟು ಎಫೆಕ್ಟಿವ್ ಇದೆ ಅಂತ ಹೇಳಿದರೆ, ನಿಮಗೆ ಯಾರಿಗಾದ್ರೂ ಪಿಂಪಲ್ಸ್ ಅನ್ನೋದು ಸಡನ್ನಾಗೆ ಆಗಿದ್ರೆ, ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಥರ ನಿಮಗೆ ಪಿಂಪಲ್ಸ್ ಆಗಿರ್ಬೋದು, ಮತ್ತು ಪಿಗ್ಮೆಂಟೇಷನು, ಹ್ಯಾಕ್ನಿ, ಸೊ ಈ ಥರ ಹಾಗೆ ಅದು ಮಾರ್ಕ್ ಹಾಗೆ ಉಳಿದ್ರೂ ಇದು ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಇದು ನೇಮ್ ಬಂದುಬಿಟ್ಟು hydro power face wash ಅಂತ ಹೇಳಿ. ಸೊ the man company ಇದನ್ನ ಪ್ರೊಡಕ್ಷನ್ ಮಾಡೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಎಫೆಕ್ಟಿವ್ ಇದೆ. ಇದರಲ್ಲಿ ಮೇಯ್ನ್ ಹೈಲರಾನಿಕ್ ಆ್ಯಸಿಡ್ ಮತ್ತು ಕಾಕುಡು ಪ್ಲಮ್ ಎಕ್ಸ್ಟ್ರಾಕ್ಟ್ ಇರೋದು. ಸೊ ನಿಮಗೆ ಗೊತ್ತಿರೋ ಹಂಗೆ ಹೈಲರಾನಿಕ್ ಆಸಿಡ್ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅಂದರೆ ಸ್ಕಿನ್ನ ಸ್ಮೂತ್ ಮಾಡಲಿಕ್ಕಾಗಿರ್ಬೋದು ಮತ್ತು ಹೈಡ್ರೇಟ್ ಆಗಿರಲಿಕ್ಕೆ ಹೈಲರಾನಿಕ್ ಆಸಿಡ್ ಅನ್ನೋದು ತುಂಬ ಹೆಲ್ಪ್ ಮಾಡುತ್ತೆ. ಸೊ ಯಾರ್ದೆಲ್ಲ ಸ್ಕಿನ್ ತುಂಬ ಡ್ರೈ ಅನ್ನಿಸ್ತಾ ಇರುತ್ತೆ ಅವರಿಗಂತೂ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಮತ್ತು ಇದು ಹೈಲಿ ಸ್ಕಿನ್ಗೂ ಇದು ಸೂಟಬಲ್ಲು, ನಾರ್ಮಲ್ ಸ್ಕಿನ್ನು ಎಲ್ಲ ಸ್ಕಿನ್ಗೂ ಇದು ತುಂಬ ಸೂಟಬಲ್ ಆಗಿರುತ್ತೆ. ಸೊ ನಾನು ಇದನ್ನು ಫಸ್ಟು ಒಂದನ್ನು ಯೂಸ್ ಮಾಡಿದೆ, ಅದು ನಾವು ಒಳ್ಳೆ ರಿಸಲ್ಟ್ ಕೊಟ್ಟ ಮೇಲೆ ನಾನು ಇನ್ನೊಂದು ತರಿಸಿದ್ದು, ಇದನ್ನೂ ಓಪನ್ ಮಾಡಿಲ್ಲ, ಆಲ್ರೆಡಿ ಒಂದು ಯೂಸ್ ಮಾಡಾಯಿತು. ಸೊ ಇವತ್ತು ಇದನ್ನು ಯೂಸ್ ಮಾಡಬೇಕು ಸಂಜೆಯಿಂದ.
ಸೊ ಹಾಗಾಗಿ ಹೆಂಗಿದ್ರು ಓಪನ್ ಮಾಡ್ಕೊಂಡಲ್ಲ ಅಂತ ಹೇಳಿ ನಿಮಗೆ ಒಂದು ಕೆಲವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸೊ ಹಾಗೆ ಒಂದು ರಿವ್ಯೂನ ಕೊಡ್ತಾ ಇದ್ದೀನಿ. ಸೊ ಯೂಸ್ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು MRP ಬಂದುಬಿಟ್ಟು 300 ರುಪೀಸ್ ಇದೆ. ನಿಮಗೆ ಆನ್ಲೈನಲ್ಲೆಲ್ಲ 200ಗೆ ಸಿಗುತ್ತೆ. ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನು, ನಾಯ್ಕಾ ಎಲ್ಲ ಕಡೆನೂ ಇದು ಸಿಗುತ್ತೆ. So hydro power face wash ಅಂತ ಹೇಳಿ. ಸೊ ಯಾರಿಗೆಲ್ಲ ಹೆವಿ ಪಿಂಪಲ್ಸ್ ಇದೆ ಅವರು ಡೆಫಿನೆಟಾಗಿ ಇದನ್ನು ಯೂಸ್ ಮಾಡಿ. ಪಿಂಪಲ್ಸ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ನ, ನಿಮ್ಮ ಫೇಸ್ನ ತುಂಬ ಸ್ಮೂತಾಗಿ ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎಸ್ಪೆಷಲಿ ಇದರಲ್ಲಿ ಸ್ವಲ್ಪ ತರಿ ತರಿ ಥರ ಇರುತ್ತೆ ಫೇಸ್ ವಾಶು, ಫುಲ್ಲು ಸಾಫ್ಟಾಗಿರೋದಿಲ್ಲ. ನಾರ್ಮಲ್ ಫೇಸ್ ವಾಶ್ ಇರುತ್ತಲ್ವ, ಸೊ ಆ ಥರ ಇರೋದಿಲ್ಲ. ಹೇಳಬೇಕಂತಂದರೆ ಇದು ಏನು ಹೇಳ್ತಾರೆ, ಫೇಸ್ ವಾಶ್ ಮಾಡಬೇಕಾದ್ರೆ ಮಾಡ್ಕೋತಾರೆ ಸ್ಕ್ರಬ್. ಸೊ ಸ್ವಲ್ಪ ಸ್ಕ್ರಬ್ ಥರ ಬರುತ್ತೆ ಇದು. ಸೊ ಆ ಥರ ಇರೋದ್ರಿಂದ ಈ ಚಿನ್ ಸೈಡ್, ಲಿಪ್ ಕೆಳಗಡೆ ಮತ್ತು ಮೂಗ್ ಸೈಡಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದ್ದರೆ ಸೊ ಜೆಂಟ್ಲಿ ಇದು ಕಡಿಮೆ ಆಗ್ತಾ ಬರುತ್ತೆ. ಸೊ ತುಂಬ ಎಫೆಕ್ಟಿವ್ ಇದೆ ಫೇಸ್ ವಾಶು. ಸೊ ನಾನು ಒಂದ್ಸಲ ಯೂಸ್ ಮಾಡಿ ನನಗೆ ರಿಸಲ್ಟ್ಸ್ ಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದು. ನನಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿತ್ತು. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನನಗೆ ಫೋರ್ ಹೆಡಲ್ ಸೈಡಲ್ಲೆಲ್ಲ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗಿದ್ದು. ಸೊ ತುಂಬ ಏನೋ ಫೇಸ್ ವಾಶ್ನ ನಾನು ಯೂಸ್ ಮಾಡಿದೆ. ಹಿಮಾಲಯ ಆಗಿರ್ಬೋದು, ಡವ್ವು ಮತ್ತು ಪೇರ್ಸ್ ಮತ್ತು ಗಾರ್ನಿಯರ್ ಎಲ್ಲ ಯೂಸ್ ಮಾಡಿದ್ರು ನನಗೆ ಅಷ್ಟು ಎಫೆಕ್ಟ್ ಅನ್ನಿಸ್ಲಿಲ್ಲ. ಎಫೆಕ್ಟ್ ಅಲ್ಲ, ಅದು ರಿಸಲ್ಟೇ ಗೊತ್ತಾಗಲಿಲ್ಲ. ಮತ್ತು ಅವನ್ನೆಲ್ಲ ಯೂಸ್ ಮಾಡಿದ ಮೇಲೆ ಏನನ್ನಿಸ್ತು, ಸ್ಕಿನ್ನು ಸ್ವಲ್ಪ ಇಚ್ಚಿಂಗ್ ಆಗಿರ್ಬೋದು ಮತ್ತು ಡ್ರೈ ಜಾಸ್ತಿ ಅನ್ನಿಸ್ತಾ ಇತ್ತು. ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಸ್ಕಿನ್ನು ಒಂದು ವಾಶ್ಗೆ ತುಂಬ ಸಾಫ್ಟ್ ಆಗುತ್ತೆ ಮತ್ತು ಇಚ್ಚಿಂಗ್ ಅನ್ನೋದು ಆಗೋದಿಲ್ಲ. ಬೋತ್ ಮೆನ್ ಆ್ಯಂಡ್ ವುಮೆನ್ ಇಬ್ಬರೂ ಕೂಡ ಯೂಸ್ ಮಾಡ್ಬೋದು. ದಿನಕ್ಕೆ 2 ಟೈಮ್ಸ್ ನೀವು face wash ಮಾಡಿದರೆ ಸಾಕು. ಸೊ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದು ಟಾಕ್ಸಿನ್ ಫ್ರೀ ಪ್ರಾಡಕ್ಟ್ ಆಗಿದೆ. ಸೊ ಯಾವುದೇ ರೀತಿ ಭಯ ಇಲ್ದೇ ಆರಾಮಾಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಅಷ್ಟಾಗಿ ಕೆಮಿಕಲ್ಲು ಇಲ್ಲ, ನ್ಯಾಚುರಲ್ ಆಗಿ ಮಾಡಿರೋದು, ಅಂದರೆ ನ್ಯಾಚುರಲ್ ಪ್ರಾಡಕ್ಟ್ ಇದು. ಸೊ ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿರಬೇಕು ಮತ್ತು ತುಂಬ ಗ್ಲೋ ಕೊಡುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನ್ಯಾಚುರಲ್ ಆಗಿ ಇದು ಗ್ಲೋ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆಂತಂದರೆ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದು ಆಟೋಮೆಟಿಕಲಿ ರಿಮೂವ್ ಆಗುತ್ತೆ. ನೀವು ಯಾವುದೇ ರೀತಿ ಸ್ಕ್ರಬ್ ಮಾಡೋ ನೆಸೆಸಿಟಿ ಇಲ್ಲ, ಯಾವುದೇ ರೀತಿ ಫೇಸ್ ಪ್ಯಾಕ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನ್ಯಾಚುರಲ್ ಆಗಿ ಇದು ನಿಮಗೆ ಪ್ರತಿ ವಾಶಲ್ಲೂ ನಿಮಗೆ ಗ್ಲೋ ಅನ್ನೋದು ಸಿಗುತ್ತೆ. ಸೊ ಒನ್ಸ್ ಯೂಸ್ ಮಾಡಿ. ಸೊ ಎಲ್ಲ ವೆಬ್ಸೈಟಲ್ಲೂ ಇದು ಸಿಗುತ್ತೆ. ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನು, ಮಿಂತ್ರಾ ಎಲ್ಲ ಕಡೆನೂ ಸಿಗುತ್ತೆ. ಇದ್ರ ಪ್ರಾಡಕ್ಟ್ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. MRP ಬಂದುಬಿಟ್ಟು 300 ರುಪೀಸ್ ಇದೆ. ಆನ್ಲೈನಲ್ಲಿ ಕಡಿಮೆಗೆ ಸಿಗುತ್ತೆ. ಸೊ ನೀವು ಚೆಕ್ ಮಾಡ್ಕೊಳ್ಬೋದು.
ಈಗ ಫಸ್ಟು ಟೆಂಪಲಲ್ಲಿ ಕೊಟ್ಟಿರೋಂಥ ಪ್ರಸಾದನ ಫಸ್ಟ್ ತಿಂತಾ ಇದ್ದೀನಿ. ಅನಂತರ ಸ್ವಲ್ಪ ಫ್ರೂಟ್ನ ತಿನ್ನಬೇಕು, ಅಂದರೆ ಅಷ್ಟೇನು ಹೊಟ್ಟೆ ಹಸುವಾಗೂ ಇಲ್ಲ. ಸೊ ಇದನ್ನ ನಾನು 51 ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಕ್ಸಸ್ಫುಲ್ ಆಗಿ 1 ವೀಕ್ ಕಂಪ್ಲೀಟ್ ಆಯಿತು. 12 o'clockವರೆಗೂ ಉಪವಾಸ ಇತ್ತು. ಅನಂತರ ದೇವರಿಗೆ ಏನಾದರೂ ಮತ್ತೆ ಎಡೆ ಮಾಡಿ, ಅಂದರೆ ನಾನು ಡ್ರೈ ಫ್ರೂಟ್ಸ್ನ ಇಟ್ಟಿಗಿಟ್ಟೆ, ಜಸ್ಟ್ ಬಾದಾಮ್ನ ಎಡೆ ಇಟ್ಟು ಊಟ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ನಿಮಗೆ ಒಂದು ಸಿಂಪಲ್ಲಾಗಿ ಹೀರೆಕಾಯಿ ಸಾಂಬಾರನ್ನ ತಿಳಿಸ್ಕೊಡ್ತೀನಿ. ಇದು ಒಂದು 10 ಮಿನಿಟ್ಸ್ಗೆಲ್ಲ ಮಾಡ್ಕೊಳ್ಬೋದು. ಫಸ್ಟು ನಾನಿಲ್ಲಿ ಒಂದು ಕಪ್ಪಷ್ಟು ಬೇಳೆನ ಒಂದು ವಿಷಿಲ್ ಕೂಗ್ಸಿಟ್ಕೊಂಡಿದ್ದೀನಿ. ಬೇಳೆ ಬೆಂದಮೇಲೆ ಒಂದು ಮೀಡಿಯಮ್ದು ಹೀರೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೇನೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ ಮತ್ತು ಒಂದು ಮೀಡಿಯಮ್ ಸೈಜ್ದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮನೇಲಿ ಮಾಡಿರೋವಂಥ ಸಾಂಬಾರು ಪುಡಿ ಆದರೆ 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನೀವು ಅಂಗಡಿದಾಗಿದ್ದರೆ 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಮನೆಯದಾದರೆ ಸ್ವಲ್ಪ ಖಾರ ಇರುತ್ತೆ ಅಂತ ಅಷ್ಟೇ. ಇನ್ನೊಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು 1 ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು 2 ವಿಷಲ್ ಇದನ್ನು ಕೂಗಿಸ್ಕೊಂಡ್ರೆ ಸಾಕು. ಸೊ ಇದನ್ನು ಒಂದು 10 ಮಿನಿಟ್ಸಲ್ಲೇ ಮಾಡ್ಕೊಳ್ಬೋದು. ಮುದ್ದೆ, ಅನ್ನ ಮತ್ತು ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ 2 ವಿಷಲ್ ಆದಮೇಲೆ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬೆಂದ್ಕೊಂಡು ಹೋಗಿದೆ. ಹೀರೆಕಾಯಿ ಅಷ್ಟೇ ಜಾಸ್ತಿ ವಿಷಲ್ ಹೊಡೆಸ್ಬಿಟ್ರೆ ಮಸ್ಕೊಂಡು ಹೋಗ್ಬಿಡುತ್ತೆ. 2 ವಿಷಲ್ ಸಾಕಾಗುತ್ತೆ. ಸೊ ಇವಾಗ ಇನ್ನೊಂದು ಪಾತ್ರೆ ಇಟ್ಕೊಂಡು 1 ಸ್ಪೂನಷ್ಟು ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಿಂಗು, 2 ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಸೊ ಒಗ್ಗರಣೆಗೆ ಇಷ್ಟೇ ಸಾಕು. ಇದಕ್ಕೆಲ್ಲ ಬೆಳ್ಳುಳ್ಳಿನೂ ಕೆಲವರು ಹಾಕ್ತಾರೆ, ಬಟ್ ಸಾಂಬಾರಿಗೆಲ್ಲ ಬೆಳ್ಳುಳ್ಳಿ ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಬೇಯಿಸಿಟ್ಕೊಂಡಿರೋ ಅಂಥ ತರಕಾರಿನ ಇದಕ್ಕೆ ಹಾಕಿ ಜಸ್ಟ್ ಒಂದೇ ಒಂದು ಕುದಿ ಬೇಯಿಸಿದ್ರೂ ಸಾಕು. ಸೊ ಒಂದು ಕುದಿ ಆದಮೇಲೆ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ಥರ ಕಟ್ ಮಾಡಿ ಹಾಕಿ ಮುಚ್ಚಿಟ್ರೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಸೊ ಇವಾಗ ಸ್ವಲ್ಪ ಮಜ್ಜಿಗೆನ ಹದ ಮಾಡೋಣ ಅಂತ ಹೇಳಿ ಇದಕ್ಕೆ ಒಂದು 4 ಸ್ಪೂನಷ್ಟು ಮೊಸರನ್ನ ಹಾಕಿ ನೀಟಾಗಿ ಬೀಟ್ ಮಾಡ್ಕೊಳ್ತೀನಿ. ಅಂದರೆ ಸ್ವಲ್ಪ ಲಂಪ್ಸ್ ಇಲ್ದಂಗೆ ನೀಟಾಗಿ ಬೀಟ್ ಮಾಡಿಕೊಂಡು ಇದಕ್ಕೆ ಒಂದು 2 ಲೋಟದಷ್ಟು ನೀರು ಹಾಕ್ಕೊಳ್ತೀನಿ. ಸೊ ಗಟ್ಟಿ ಮಜ್ಜಿಗೆ ಎಲ್ಲ ನಾನು ಮಾಡ್ತಾ ಇರೋದು, ನೀರು ಮಜ್ಜಿಗೆ ಆಗಿರೋದ್ರಿಂದ ಒಂದು 2 ಲೋಟದಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಸೊ ಒಂದು ಫ್ರೈ ಪಾನ್ನ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕರಿಬೇವಿನ ಸೊಪ್ಪು ಮತ್ತು ಒಂದೇ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಮೆಣಸಿನ್ಕಾಯಿನ ಹಾಕಿ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಇದನ್ನು ಮಜ್ಜಿಗೆಗೆ ಸೇರಿಸಬೇಕು. ಸೊ ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ರೆ ಸಾಕು, ತುಂಬ ಸಮಾಧಾನ ಅನಿಸುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಒಂದು ವ್ಲಾಗ್ ಇಟ್ಕೊಂಡು ನಿಮಗೆ ಸಿಗ್ತೀನಿ. Thank you all, take care.